ಹುಲಸೂರು ತಾಲೂಕಿನಲ್ಲಿ ಹೋಳಾ ಹಬ್ಬದ ಸಂಭ್ರಮಾಚರಣೆ. ಹುಲಸೂರು ಪಟ್ಟಣ ಸೇರಿದಂತೆ ಹಲ್ಲಹಳ್ಳಿ, ಗಡಿಗೌಣ್ಗಾಂವ್, ಸೋಲ್ದಬ್ಕ, ದೇವನಾಳ್, ಮಾಚ್ನಾಳ್, ಮಿರ್ಕಲ್, ಜಮಖಂಡಿ, ಮೇಕರ್, ಅಳವೈ, ಅಟ್ಟರ್ಗ, ಹಲ್ಸಿತುಗಾಂವ್, ವಾಂಜರ್ಖೇಡ್, ಕೋಂಗ್ಳಿ, ಅಟ್ಟರ್ಗ, ಗುಂಜರ್ಗ, ಅಳವೈ, ಸಾಯಿಗಾಂವ್, ಕೊಟ್ಮಾಳ್, ಹಲ್ಸಿತುಗಾಂವ್, ಬೋಳೆಗಾಂವ್, ನಾರದ ಸಂಗಮ್ ಗ್ರಾಮಗಳು ಸೇರಿದಂತೆ ವಿವಿಧೆಡೆ ಶುಕ್ರವಾರ ರೈತರು ಎತ್ತು, ಹೋರಿ, ಆಕಳುಗಳನ್ನು ಅಲಂಕಾರ ಮಾಡಿ ಗ್ರಾಮದೇವತೆ ಹನುಮಾನ ಮಂದಿರದಲ್ಲಿ ಪೂಜೆ ಸಲ್ಲಿಸುವ ಮೂಲಕ ಹೋಳಾ ಹಬ್ಬವನ್ನು ಸಡಗರ ಮತ್ತು ಸಂಭ್ರಮದಿಂದ ಆಚರಿಸಿದರು. ಭಾರತೀಯ ಸಂಸ್ಕೃತಿಯಲ್ಲಿ ಗೋವಿಗೆ ವಿಶೇಷ ಸ್ಥಾನವಿದೆ. ಕೃಷಿಕರು ಅವುಗಳನ್ನು ಪೂಜಿಸಿ ಗೌರವಿಸುತ್ತಾರೆ. ರಾಸುಗಳಿಗೆ ಗೌರವಿಸುವ ಸಲುವಾಗಿಯೇ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹೋಳಾ ಹಬ್ಬ ಆಚರಿಸಲಾಗುತ್ತದೆ. ಎತ್ತುಗಳು ಕೃಷಿಯ ಅವಿಭಾಜ್ಯ ಅಂಗ. ಅವು ಮಳೆ, ಗಾಳಿ, ಬಿಸಿಲು ಲೆಕ್ಕಿಸದೆ ರೈತನ ಹೆಗಲಿಗೆ ಹೆಗಲು ಕೊಟ್ಟು ಶ್ರಮಿಸುತ್ತವೆ. ಈ ಮೂಕ ಪ್ರಾಣಿಗಳಿಗೆ ಕೃತಜ್ಞತೆ ಸಲ್ಲಿಸುವ ನಿಟ್ಟಿನಲ್ಲಿ ಈ ಹೋಳಾ ಹಬ್ಬ ಆಚರಿಸಲಾಗುತ್ತದೆ ಎಂದು ಹೇಳಲಾಗುತ್ತದೆ. ಬೆಳಗ್ಗೆ ಎತ್ತು, ಹೋರಿ, ಆಕಳು ಮತ್ತು ಸಣ್ಣ ಕರುಗಳಿಗೆ ಮನೆಯಲ್ಲಿ ಸ್ನಾನ ಮಾಡಿಸಿ ಅವುಗಳ ಮೈಮೇಲೆ ರಂಗು ರಂಗಿನ ಬಣ್ಣದ ಚಿತ್ತಾರ ಬಿಡಿಸಿ ಕೊಂಬುಗಳಿಗೆ ವಿವಿಧ ಬಣ್ಣ ಸವರಿ ವಿವಿಧ ರೀತಿಯಲ್ಲಿ ಸಿಂಗರಿಸಿರುತ್ತಾರೆ. ಕೊರಳಲ್ಲಿ ಗಂಟೆ, ಗೆಜ್ಜೆ ಸರ, ನೂಲಿನ ದಾರದಲ್ಲಿ ಮಾಡಿದ ಗೊಂಡೆ, ಮತಾಟಿ, ಹೂವು ಮತ್ತು ಬಲೂನ್ ಹಾಗೂ ವಿವಿಧ ಗಾತ್ರದಲ್ಲಿ ತಯಾರಿಸಿದ ಗೊಂಬೆಗಳನ್ನು ಕಟ್ಟಿ ಎತ್ತು ಮತ್ತು ಹೋರಿಗಳಿಗೆ ವಿಶೇಷ ಅಲಂಕಾರ ಮಾಡಿರುವುದು ತಾವು ಕಾಣಬಹುದು. ಹೀಗೆ ಸಿಂಗಾರಗೊಂಡ ಎತ್ತು ಮತ್ತು ದನಕರುಗಳು ಊರಿನ ಎಲ್ಲರ ಎತ್ತು ಹಾಗೂ ಹೋರಿಗಳು ಒಂದೆಡೆ ಸೇರಿಸಲಾಗುತ್ತದೆ. ನಂತರ ಹನುಮಾನ್ ದೇವರ ದರ್ಶನ ಮಾಡಿ ದೇವಸ್ಥಾನಕ್ಕೆ ಐದು ಸುತ್ತು ಹಾಕಲಾಗುತ್ತದೆ. ರಾತ್ರಿ ಮಹಿಳೆಯರು ವಿಧಿವತ್ತಾಗಿ ಎತ್ತುಗಳಿಗೆ ಪೂಜಿಸಿ ಬೆಲ್ಲ ತುಪ್ಪದಿಂದ ಮಾಡಿದ ಹೋಳಿಗೆ, ಕರ್ಜಿಕಾಯಿ ತಿನ್ನಿಸುತ್ತಾರೆ. ಹೀಗೆ ರೈತರು ಇಡೀ ದಿವಸ ಉಪವಾಸ ಉಳಿದು ರಾತ್ರಿ ಎತ್ತುಗಳಿಗೆ ನೈವೇದ್ಯ ತಿನ್ನಿಸಿದ ನಂತರವೇ ತಾವು ಊಟ ಮಾಡುವ ರೂಢಿ ಹಾಕಿಕೊಂಡಿದ್ದಾರೆ. ಸಂಜೆ ಹೊತ್ತು ನಡೆಯುವ ಎತ್ತುಗಳ ಮೆರವಣಿಗೆ ನೋಡಲು ಮಹಿಳೆಯರು ಮತ್ತು ಮಕ್ಕಳು ಸೇರಿದಂತೆ ಗ್ರಾಮದ ಪ್ರಮುಖರು ಹನುಮಾನ್ ಮಂದಿರಕ್ಕೆ ಆಗಮಿಸಿ ಎತ್ತುಗಳ ಮೆರವಣಿಗೆ ನೋಡಿ ಆನಂದಿಸಿದರು.